ಗುಡ್ ಈವ್ನಿಂಗ್ ಎಲ್ಲರಿಗೂ. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ. ಇವತ್ತು ನಮ್ಮ ಮನೆಯಲ್ಲಿ ಏನು ಕೆಲಸ ನಡೀತಾ ಉಂಟು ತೋರಿಸ್ತೀನಿ ಬನ್ನಿ. ಓಕೆ, ಇವಾಗ ಕಾಫಿ ಕುಡಿತಾ ಇದ್ದೀವಿ. ಇದೇ ನಮ್ಮದೇ ಇವತ್ತು ಎಲ್ಲ ಬಟ್ಟೆ ಜೋಡಣೆ ನಡೀತಾ ಉಂಟು. ಮಕ್ಕಳದ್ದು ಬಟ್ಟೆ ಎಲ್ಲ ಜೋಡಿಸ್ತಾ ಇದ್ದೀವಿ. ನಿನ್ನೆ ತಗೊಂಡು ಬಂದಿದ್ದೀವಿ ನೋಡಿ, ಅದನ್ನು ಇವತ್ತು ಜೋಡಿಸ್ತಾ ಇದ್ದೀವಿ. ಆಮೇಲೆ ಅದರೊಂದಿಗೆ ಕಾಫಿ. ನಮ್ಮ ಜೊತೆ ಟಿಮ್ಮಿ ಇದ್ದಾಳೆ, ಹೊಸದಾಗಿ ಹೊಸ ಮೆಂಬರ್.
ಇಲ್ಲಿ ಕಾಫಿ ಕುಡಿಲಿಕ್ಕೆ ಬಂದಿದ್ದಾರೆ.
ಅಮ್ಮ ಎಲ್ಲ ಬರಲಿಲ್ಲ, ಅವರಿಗೆ ಅಲ್ಲೇ ಇದ್ದಾರೆ ಅವರು. ಅಂದರೆ ಇದೆಲ್ಲ ಆದಮೇಲೆ ಕರ್ಕೊಂಡು ಬರೋಣ ಅಂತೇಳಿ ಎನಿಸಿದ್ದೀವಿ. ಆಯ್ತು, ಇನ್ನು 2-3 ದಿನ ಇರೋದು, ಎಲ್ಲ ಅಲ್ಲಿ ಖಾಲಿ ಮಾಡಿ ಇಲ್ಲೇ ಶಿಫ್ಟ್ ಆಗುತ್ತೆ ನಾವು. ಯಾವುದು ಹೊಸ ಗಾಡಿ ಬಂದಿದೆ. ಯಾವುದು ಏನು ಇದು?
Ola S1 Pro.
Ola
S1 Pro. Apple ಇದು.
ಚೆನ್ನಾಗಿದೆ, ಸಾಫ್ಟ್ ಇದೆ, ವೈಡ್ ಕೂಡ ಇದೆ ಅಲ್ಲ,
ಚೆನ್ನಾಗಿದೆ.
ವಿನು ಇನ್ನು ಉಡುಪಿಯಿಂದ ಮ್ಯಾಂಗ್ಳೂರು ಹೋಗಬೇಕು ಕಾಲೇಜಿಗೆ, ಹಾಗಾಗಿ ತುಂಬ ಲಾಂಗ್ ಆಗುತ್ತೆ. ಹಾಗೆ ನಾವೇನು ಮಾಡಿದ್ವಿ, ಎಲೆಕ್ಟ್ರಿಕ್ ಸ್ಕೂಟರ್ ಅವನಿಗೆ ತೆಗೆಸ್ಕೊಟ್ವಿ. ಚೆನ್ನಾಗಿದೆ ನೋಡಿ, ಡಿಕ್ಕಿಯಲ್ಲಿ ಜಾಗ ಎಲ್ಲ ತುಂಬ ಒಳ್ಳೆಯದಿದೆ, ನೋಡ್ಬೋದು ನೀವು. ನೋಡಲಿಕ್ಕೂ ಚೆನ್ನಾಗಿದೆ. ಈ ಕಲರ್ ನಾವೇ ಚೂಸ್ ಮಾಡಿದ್ದು. ಹಾಗೆ ಒಂದು ರೌಂಡು ಇಲ್ಲೇ ಸ್ವಲ್ಪ ಮುಂದೆ ತನಕ ಹೋಗಿ ಬರೋಣ, ರೈಡ್ ಯಾವ ರೀತಿ ಆಗುತ್ತೆ ಇದರಲ್ಲಿ ಅಂತ ಹೇಳಿ ಎಲ್ಲರೂ ಹೋಗ್ತಾ ಇದ್ದಾರೆ. ಫಸ್ಟಿಗೆ ನಾವು ಹೋದ್ವಿ, ಆಮೇಲೆ ಒಬ್ಬರೇ ಕೂತ್ಕೊಂಡು ಅದರ ಅನುಭವ ಹೇಗಾಗುತ್ತಂತ ಹೇಳಿ ನೋಡ್ಕೊಂಡು ಬರ್ತಾರೆ.
ಟೊಯೋಟಾ ಬೈ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇದಾ
ಪ್ಯಾಟೀಸ್ ಅಲ್ಲಿ ಮಾಡುದಲ್ಲವಾ, ಫ್ರೈ ಮಾಡುದು.
ಮಾಡು ಮಾಡು.
ಓಕೆ, ಇವತ್ತು ಇದೆಂತ ಬಸಳೆ, ದೋಸೆ, ಹಾಗಿದ್ದು ಪ್ಯಾಟೀಸ್. ಊಟ ಊಟ. ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಏನ್ ಮಾಡ್ತಿದ್ಯಾ ರಾಯ್? ನೋಡಿ, ಒಂದು ಚಾಕು ತರ್ಲಿಕ್ಕೆ ಆಲಸ್ಯ ಅವನಿಗೆ. ನೋಡಿ, ಬಾಯಲ್ಲಿ ಕಟ್ ಮಾಡಿ ಬನಾನ ಇಡ್ತಿದ್ದಾನೆ ಈಗ. ನೋಡಿ ಗಲೀಜ್.
ಅದು ಬಾಯಲ್ಲಿ ಕಟ್ ಮಾಡಿದ್ದು.
ಇದು ನೋಡಿ, ಇದು ನೋಡಿ ನೋಡಿ.
ಎಂತ
ಎಂತ ಮಾಡ್ತಿದ್ದೀಗ? ಕುರ್ತಲ್ಲ ಹಚ್ಚಿಸುದು
ಅದು ಹಚ್ಚಿಸುದು.
ಎಂತ ಅಚ್ಚೇವು ಕನ್ನಡದ ದೀಪ.
ಎಂತ ದೀಪ ಹಚ್ಚುದಾ ನೀನು? ಬ್ರೆಡ್ ಬಟರ್
ಬಟರ್ ಹಾಕೋದು ನೋಡಿ ಈ ರೀತಿ. ಆಮೇಲೆ ಬಾಳೆಹಣ್ಣು ಆಮೇಲೆ ತಿನ್ನೋದು.
ಪಚಕ್ ಮಾಡೋದು, ಒಳ್ಳೇದಾಗ್ತದಲ್ಲ.
ಒಳಗಿದೆ
ಮಗ ದಶಗ.
ನೋಡಿ ಖಂಡಿತ.
Bakasur ಫ್ಲೈಟಾ. Good morning. Western Mandela.
Cheers.
Cheers.
Good evening ಎಲ್ಲರಿಗೂ. ಓಕೆ, ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ವಿ ಬಂದು. ನಾಳೆ ಲಾಸ್ಟ್ ಈ ಮನೆಯಲ್ಲಿ, ನಾಳೆ ಬಿಡೋದು. ಹಾಗೆ ಇವತ್ತು ನಾವು ಇಲ್ಲೇ ಉಳಿತೀವಿ. ಹಾಗೆ ಹೊರಗಡೆ ಹೋಗ್ಲಿಕ್ಕೆ ಉಂಟು ನಮಗೆ, ಸ್ವಲ್ಪ ಕೆಲಸ ಉಂಟು. ಹಾಗೆ ಹೊರಗಡೆ ಹೋಗೋಣ ಅಂತೇಳಿ ಹೊರಟಿದ್ದೀನಿ ನಾನು. ಎಲ್ಲ ಸ್ವಲ್ಪ ಇಲ್ಲಿದ್ದೆಲ್ಲ ಪ್ಯಾಕಿಂಗ್ ಆಗಿ ಸ್ನಾನ ಎಲ್ಲ ಮಾಡಿ ಇವಾಗಷ್ಟೇ ಹೊರಟೆ. ಹಾಗೂ ಎಲ್ಲರೂ ಹೋಗ್ತಾ ಇಲ್ಲ, ನಾವು ಕೆಲವರು ಮಾತ್ರ ಹೋಗ್ತಾ ಇದ್ದೀವಿ. ಅಂದರೆ ಕೆಲವು ನಮಗೆ ಅಲ್ಲಿಗೆ ಕೆಲವು ಸಾಮಗ್ರಿ ಎಲ್ಲ ಬೇಕು, ಮತ್ತು ಇನ್ನು ಕೆಲವು ಹೊರಗಡೆ ಕೆಲಸ ಇತ್ತು, ಹಾಗೆ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀನಿ. ಮತ್ತು ಈ ಸೈಡ್ ಯಾವಾಗ ಬರುವುದಾ ನಾಳೆ ಹೋದರೆ, ಯಾಕೆಂದರೆ ಮುಡುಪಿಂದ ಇಲ್ಲಿಗೆ 20 ಕಿಲೋಮೀಟ್ರ್ ಏನೋ ಉಂಟು. ನಾರ್ಮಲ್ ಆಗಿದೆ ನಮಗೆ, ಆದರೆ ಇಲ್ಲಿ ಅಷ್ಟು ಕೆಲಸ ಇರಲ್ಲಲ್ವ, ಹಾಗೆ ಇವತ್ತು ಒಂದು ರೌಂಡ್ ಎಲ್ಲ ಕಡೆ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ ನಾವು. ಓಕೆ, ಇವಾಗ ಹೊರಟ್ವಿ ನಾವೆಲ್ಲರೂ. ಎಲ್ಲರಂದರೆ ಮಕ್ಕಳ ಜೊತೆ ಇದ್ದೀವಿ ನಾವು. ಹಾಗೆ ಫಸ್ಟಿಗೆ ಇಲ್ಲಿ ಸ್ವಲ್ಪ ಶಾಪಿಂಗ್ ಉಂಟು, ಅದು ಮುಗಿಸಿ ಆಮೇಲೆ ನೋಡೋಣ ಸೀದಾ ಮನೆಗೆ ಹೋಗೋದಂತ ಹೇಳಿ ಎನಿಸಿದ್ದೀವಿ. ಏನಾಗುತ್ತೆ ಗೊತ್ತಿಲ್ಲ. ಅದೇ ಆವಾಗಲೇ ಹೇಳಿದ ಇವತ್ತು ಇಲ್ಲೇ ಈ ಮನೆಯಲ್ಲೇ ಉಳಿತೀವಿ ನಾವು, ನಾಳೆ ಫುಲ್ ಖಾಲಿ ಮಾಡೋದು. ಜೋರು
ಜೋರು.
ಹಸಿವಾಗಿದೆ ಪ್ರಯಾ, ಸ್ವಲ್ಪ ಹಸಿವಾಗಿದೆ.
ಜ್ವರ.
ಹಸಿವಾಗಿದೆಯಾ?
ಬೆಳಿಗ್ಗೆ ಅಲ್ಲ, ಮಧ್ಯಾಹ್ನ ತಿಂದಿದ್ದು ಸ್ವಲ್ಪ, ಮತ್ತೆ ಏನಿಲ್ಲಲ್ಲ.
ಪರವಾಗಿಲ್ಲ,
ಪ್ಯಾಕಿಂಗೇ ಆಯಿತು, ಫುಲ್ಲು ಪ್ಯಾಕಿಂಗ್ ಪ್ಯಾಕಿಂಗ್ ಅಂತ ಹೇಳಿ. ಎಂತ?
ಅಮ್ಮ ಊಟ ರೆಡಿ ಮಾಡಿಟ್ಟಿದ್ದಾರೆ.
ಹೌದು, ಈಗ ಗಂಟೆ 7 ಆಯ್ತಲ್ಲ,
ಹಸಿವಾಗ್ತಾ ಇಲ್ಲ, ಊಟ ಮಾಡುವ.
ಮನೆಗೆ ಹೋಗಿ ಊಟ ಮಾಡುವಾಗ ಲೇಟ್ ಆಗುತ್ತೆ.
ಶಾಪಿಂಗ್ ಉಂಟಲ್ಲ ಇನ್ನು
ಶಾಪಿಂಗ್ ಎಲ್ಲ ಆಗುವಾಗ ನಂದು ಶಕ್ತಿ ಎಲ್ಲ ಹೋಗುತ್ತೆ.
2-3 ಗಂಟೆ
ನಾನು ಗ್ಲೂಕೋಸ್ ತೆಗೆದು ಬಿಡ್ತೀನಿ.
ಒಂದು ಬೆಳಿಗ್ಗೆಯಿಂದ ಎದ್ದು ಕೆಲಸನೇ ಆಗಿದೆ.
ಗ್ಲೂಕೋಸ್, ಇನ್ಸ್ಟೆಂಟ್ ಎನರ್ಜಿ ಗ್ಲೂಕೋಸ್
ತೆಗೆದುಕೊಡಿ, ಪರವಾಗಿಲ್ಲ, ಅದು ಆಗುತ್ತೆ.
ಆಗೈತಲ್ಲ.
ಎಲ್ಲಿಯಾದ್ರೂ ಹೋಗನ್ನುವ ತಿಮ್ಮಿ, ನಾನು ಕರ್ಕೊಂಡು ಹೋಗ್ತೇನೆ ತಿಮ್ಮಿ, ಬನ್ನಿ.
ಹೋಗೋಣ ಗುಂಡು.
ಆಯ್ತಾಯ್ತು, ನೀವು ಹೋಗಿ ಇಬ್ಬರು.
ನಾನು ರೆಡಿ ಗುಂಡು, ನಾನು ಬರ್ತೇನೆ ನಿಮ್ಮ ಜೊತೆ.
ಈ ಬಸ್ ನಾವ ಎಲ್ಲಿ?
ಮಿಕ್ಕಾಲ.
ಓಕೆ, ನೋಡೋಣ. ಫಸ್ಟಿಗೆ ಶಾಪಿಂಗ್ ಸ್ವಲ್ಪ ಮುಗಿಸೋಣ ಅಥವಾ ಹೊಟ್ಟೆ ಪೂಜೆ ಏನಾದರೂ ಮಾಡೋಣ.
ಓಕೆ, ಬಳ್ಳಲ್ ಬಾಗ್ ಹತ್ರ ಬಂದಿದ್ವಿ. ಅಲ್ಲೇ ಮೇಲ್ಗಡೆ ಒಂದು ಕೆಫೆ ಕಾಣ್ತಾ ಉಂಟು. ಹಾಗೆ ಎಲ್ಲರೂ ಒಳಗೆ ಹೋದ್ವಿ. ಚೆನ್ನಾಗಿದೆ ಕೆಫೆ, ನೋಡ್ಬೋದು ನೀವು. Shades of Flames ಅಂತ ಹೇಳಿ. ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿತ್ತು. ಆ ವೈಟ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನ್ ಕೊಟ್ಟಿದ್ದರು. ಹಾಗೂ ಫಸ್ಟಿಗೆ ಇವಾಗ ಏನು ಬಂದಿದೆ ಎಲ್ಲವನ್ನು ಶೇರ್ ಮಾಡ್ತೀನಿ. ಓಕೆ, ಚೊರೆ ಮಾಡಿ ಮಾಡಿ ಹೇಗೋ ಕರ್ಕೊಂಡು ಬಂದರು ಇಲ್ಲಿ. ನಾವು ಈಗ ಫ್ಲೇಮ್ಸಲ್ಲಿ ಇದ್ದೀವಿ. ಬಳ್ಳಲ್ ಬಾಗ್ ಹತ್ರ ಬರುತ್ತೆ ಇದು. ಫಸ್ಟಿಗೆ ಒಂದು ಕ್ರ್ಯಾಬ್ ಇದ್ದು ತಂದು ಕೊಟ್ಟಿದ್ದಾರೆ ನಮಗೆ, ಚೆನ್ನಾಗಿದೆ ನೋಡಿ, ಟೇಸ್ಟ್ ಮಾಡೋಣ. ಸೂಪರ್ ಇದೆ, ತುಂಬ ಚೆನ್ನಾಗಿದೆ. ಕ್ರ್ಯಾಬ್ ಇದ್ದಿದ್ದು ಒಮ್ಮೆ ಟ್ರೈ ಮಾಡಿ ನೀವು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಕ್ರ್ಯಾಬ್ ಸ್ಟ್ರಿಪ್ಸ್ ತುಂಬ ಕ್ರಿಸ್ಪಿಯಾಗಿತ್ತು. ಇದು ಚಿಕನ್ ಸೀಖ್ ಕಬಾಬು ತುಂಬ ಟೇಸ್ಟಿಯಾಗಿತ್ತು. ನಾವು ಸುಮಾರು ಕಡೆ ತಿಂದಿದ್ವಿ, ಇದು ತುಂಬ ಚೆನ್ನಾಗಿತ್ತು. Crispy chicken pizza, prawns masala mafia pasta, ಇಲ್ಲಿಯ famous flaming wings, Mexican chicken ಎಲ್ಲವೂ ಕೂಡ ಒಂದಕ್ಕೊಂದು ಟೇಸ್ಟಿ ಆಗಿತ್ತು ಹಾಗೂ ಡಿಫ್ರೆಂಟ್ ಆದ ಟೇಸ್ಟ್ ಕೊಡ್ತಾ ಇತ್ತು. ಡ್ರಿಂಕ್ಸಲ್ಲಿ ನಾವು tangy cola, kiwi mojito, passion fruit, cold coffee ಎಲ್ಲ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ಹಾಗೂ ನಿಮ್ಮ ಫ್ಯಾಮಿಲಿಯೊಂದಿಗೆ ಕೂಡ ನೀವು ಬರ್ಬೋದು. ಇಲ್ಲಿ ಬರ್ಡೇ ಪಾರ್ಟಿ ಅದು ಇದೆಲ್ಲ ಕೂಡ ನೀವು ಮಾಡ್ಬೋದು. ಒಳ್ಳೆದಿದೆ, ಸಪ್ರೇಟಾಗಿ ಪ್ಲೇಸ್ ಕೂಡ ಕೊಟ್ಟಿದ್ದಾರೆ. ತಂದೂರಿ ರ್ಯಾಪ್, ಡ್ರ್ಯಾಗನ್ ಪನ್ನೀರು ತುಂಬ ಟೇಸ್ಟಿಯಾಗಿತ್ತು. ಡೆಸರ್ಟಲ್ಲಿ ನಾವು ನಟೆಲ್ಲ ಚೀಸ್ ಕೇಕ್ ಹಾಗೂ ಬಿಸ್ಕಾಫ್ ಚೀಸ್ ಕೇಕ್ ಅಂತ ಹೇಳಿ ಎರಡು ಕೂಡ ಟ್ರೈ ಮಾಡಿದೆ. ತುಂಬ ಸೂಪರ್ ಇತ್ತು, ತುಂಬ ಸ್ಪೆಷಲಾಗಿ ಮಾಡಿಕೊಟ್ಟಿದ್ದು, ಚೆನ್ನಾಗಿತ್ತು ತುಂಬ. ಓಕೆ, ಹೊಟ್ಟೆ ಅಂತೂ ಫುಲ್ ಗಟ್ಟಿ ಮಾಡಿ ಇಲ್ಲಿಂದ ಹೋಗ್ತಾ ಇದ್ವಿ ನಾವು. ನೀವು ಕೂಡ ಒಮ್ಮೆ ಖಂಡಿತ ವಿಸಿಟ್ ಮಾಡಿ, ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಇಲ್ಲಿ MG ರೋಡಲ್ಲಿ ಬರುತ್ತೆ ಇದು, Shades of Flames ಅಂತ ಹೇಳಿ. ಓಕೆ, ಹೊಟ್ಟೆ ಟೈಟ್ ಆಯಿತು. ತುಂಬ ಚೆನ್ನಾಗಿತ್ತು ಮಾತ್ರ, ಒಂದಕ್ಕೊಂದು ಒಂದಕ್ಕೊಂದು ತುಂಬ ಟೇಸ್ಟಿ ಆಗಿತ್ತು. ಖುಷಿ ಆಯ್ತಾ ನಿಮಗೆ?
ಸೂಪರ್.
ಹೌದು.
ಯಾವುದು ಯಾರಿಗೆ ಯಾವುದು ಜಾಸ್ತಿ ಇಷ್ಟ ಆಯಿತು?
ನಿಮಗೆ ಕ್ರ್ಯಾಬ್.
ಕ್ರ್ಯಾಬಾ?
ಆ ಕ್ರ್ಯಾಬ್ ಅದು ಫಸ್ಟ್ ಕೊಟ್ಟಿದ್ರು ಕ್ರ್ಯಾಬ್, ಅದು ಸೂಪರ್ ಇತ್ತು.
ನನಗೂ ಕ್ರ್ಯಾಬ್, ನನಗೆ ಕ್ರ್ಯಾಬ್ ತುಂಬ ಇಷ್ಟ ಆಯಿತು.
ಮತ್ತೆ cheese cake,
Cheese cake wow, soft ಆಗಿ
Cheese cake
ಚಾಕ್ಲೇಟ್
ಅದರದ್ದು ಬಿಸ್ಕೆಟ್ ಎಲ್ಲ ಸಾಫ್ಟ್ ಇತ್ತು. ಮತ್ತೆ ಇನ್ನೊಂದಿತ್ತು ಅದು ಬೌಲಲ್ಲಿ ಕೊಟ್ಟಿದ್ರೆ ಅಂತ.
ಪಾಸ್ತಾದ್ದಲ್ಲ,
ಪಾಸ್ತಾ.
ಹಾ, ಪ್ರಾನ್ಸ್ ಇದ್ದೆ ಅದು, ಪಾಸ್ತಾ ಸೂಪರ್ ಇತ್ತು ಅದು.
ಪಾಸ್ತಾ ತುಂಬ ಚೆನ್ನಾಗಿತ್ತು. ಅದು ಕೂಡ
ಅದು ಗೊತ್ತಾ?
ಅದೆಲ್ಲ ತುಂಬಾ ಚಂದ ಇತ್ತು, ಮತ್ತೆಲ್ಲ ಚಂದ ಇತ್ತು, ಎಲ್ಲ ಚಂದ ಇತ್ತು.
ಹೌದು, ಅದೇ ಒಳ್ಳೆದಿತ್ತು.
ಎಲ್ಲ ಟೇಸ್ಟ್ ಇತ್ತು.
ಹಾಗೆ ನೀವು ಕೂಡ ಹೋಗಿ ಒಮ್ಮೆ ವಿಸಿಟ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಅದರದ್ದು ಇದು ಹಾಕಿರ್ತೀನಿ, ಲೊಕೇಶನ್ ಹಾಕಿರ್ತೀನಿ ಎಲ್ಲಿ ಅಂತ ಹೇಳಿ.
ಲೊಕೇಶನ್.
ಖಂಡಿತ ಒಮ್ಮೆ ವಿಸಿಟ್ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ ನಿಮಗೆ. ಯಾವಾಗಲೂ ಕೇಳ್ತಾ ಇರ್ತೀರಲ್ಲ ಸ್ಪೆಷಲ್ ಸ್ಪೆಷಲ್ ಎಲ್ಲ ಎಲ್ಲಿ ಸಿಗುತ್ತೆ ತಿನ್ಲಿಕ್ಕೆ ಅಂತ ಹೇಳಿ, ಅಲ್ಲಿ ಹೋಗಿ ತುಂಬ ಚೆನ್ನಾಗಿದೆ. ಹಾಗೂ ಇದು ಕೂಡ ತುಂಬ ಚೆನ್ನಾಗಿತ್ತು. ಡ್ರಿಂಕ್ಸ್ ಎಲ್ಲ, ಕೋಲ್ಡ್ ಡ್ರಿಂಕ್ಸ್, ಜ್ಯೂಸ್ ಎಲ್ಲನೂ ಚೆನ್ನಾಗಿತ್ತು.
ಜ್ಯೂಸ್ ಎಲ್ಲ.
ಪ್ರೈಸ್ ಕೂಡ ಅದೇ ರೀಸನೇಬಲ್ ಪ್ರೈಸಲ್ಲಿ, ಹೈ ಪ್ರೈಸ್ ಏನು ಇರಲಿಲ್ಲ ಅವರು. ಹಾಗೂ ಕ್ವಾಂಟಿಟಿ ಕೂಡ ಚೆನ್ನಾಗಿತ್ತು.
ಹಾಗೆ ಇಷ್ಟ ಆಗುತ್ತೆ, ಹೋಗಿ ಹೇಳಿ ಯಾವ ರೀತಿ ಆಗಿತ್ತು, ಯಾವ ರೀತಿ ಇತ್ತು ಅಂತ ಹೇಳಿ ಹೋಗಿ ಹೇಳಿ. ಓಕೆ, ಇವಾಗ ನಾವು ಹೋಗ್ತಾ ಇದ್ವಿ ಫೀಸಾ ಮಾಲ್,
Pizza Nexus.
Pizza Nexus.
ಬಂತು ಹತ್ತಿರ.
ಸ್ವಲ್ಪ ಇಲ್ಲಿಗ ಜಸ್ಟ್ ಹೋಗಿ ಈಗ ರಪಕ್ಕಂತ ಓಡಿ ಹೋಗ್ಬೇಕು, ಸ್ವಲ್ಪ ಮಾತ್ರ ತಗೊಳ್ಳಿಕ್ಕಿರೋದು, ಅದನ್ನು ತಕೊಂಡು ಹೋಗೋದು. ಬಂತು ಇಲ್ಲೇ ಹತ್ರ. ಓಕೆ ಓಕೆ, ನಾವು ಮನೆಗೆ ಬರುವಾಗ ಅಮ್ಮ ಎಲ್ಲ ಊಟ ಎಲ್ಲ ಮಾಡಿ ರೆಡಿಯಾಗಿ ಟಿವಿ ನೋಡ್ತಾ ಇದ್ರು, ಮಮ್ಮಿ ಹಾಗೂ ಡ್ಯಾಡಿ ಇಬ್ಬರು ಕೂಡ. ಹಾಗೆ ಸ್ವಲ್ಪ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ.
मैं कभी बतलाता नहीं, पर अंधेरे से डरता हूँ मैं। यूं तो मैं दिखलाता नहीं, तेरी परवाह करता हूँ मैं।
काल रात्रि है कल्याणी, तेरा जोड़ धरा पर कोई नहीं, मेरी माँ के बराबर कोई नहीं, तेरी ममता से जो गहरा हो ऐसा तो सागर कोई नहीं, मेरी माँ के बराबर कोई नहीं।
ಈಗ ಪ್ಯಾಕಿಂಗ್ ಆಗ್ತಾ ಇದೆ. ಏ ಅಕ್ಕ, ಎಂತ ಆಟ ಆಡುದು? ಪ್ಯಾಕಿಂಗ್ ಮಾಡು, ಪ್ಯಾಕಿಂಗ್. ಅಬ್ಬಾ, ಇಲ್ಲಿ ಪ್ಯಾಕಿಂಗ್ ಎಂತ ಪ್ಯಾಕಿಂಗ್ ಆಗ್ತಾ ಇದೆ ಇಲ್ಲಿ. ಆಂಟಿ ಟಾಟಾ ಮಾಡ್ತಾರೆ, ಲಡ್ಡು ಮಾಡುದು. ಒಲ್ಲ ಒಲ್ಲ ಬೀಬುಲ್ಲ. ಇಲ್ಲಿ ಅಂಕಲ್ ಟೈಮ್ ಪಾಸ್ ಮಾಡುದು, ಅಣ್ಣ ಪ್ಯಾಕಿಂಗ್ ಮಾಡುದು. ಇಲ್ಲಿ ಅರ್ಜೆಂಟ್ ಅರ್ಜೆಂಟ್ ಪ್ಯಾಕಿಂಗ್, ಮತ್ತೆ ಇಲ್ಲಿ ಅರ್ಜೆಂಟ್ ಅರ್ಜೆಂಟ್ ಲಡ್ಡು ಪ್ಯಾಕಿಂಗ್.
ಈಗ ಇಷ್ಟು ಪ್ಯಾಕಿಂಗ್ ಆಗ್ತಾ ಉಂಟು, ಅಮ್ಮನಿಗೆ ಅವರದ್ದೇ ಲಡ್ಡು ಮಾಡ್ತಾ ಕೂತ್ಕೊಂಡಿದ್ದಾರೆ.
ಹೌದು, ನಿನ್ನೆಯಿಂದ ಕೂತ್ಕೊಂಡಿದ್ದಾರೆ ಮೇಥಿ ಲಡ್ಡು ಅಂತ.
ಅವರಿಗೆ ಕಸ್ಟಮರ್ ಇಂಪಾರ್ಟೆಂಟ್. ನನ್ನ ಕಸ್ಟಮರ್ ಅಲ್ಲಿ ಕೇಳ್ತಾ ಇದ್ದಾರೆ, ಲಡ್ಡು ಕೇಳ್ತಿದ್ದಾರೆ ಅಂತ.
ಅಯ್ಯೋ,
ಒಂದು ಗಳಿಗೆ ಪುರ್ಸೊತ್ತಿಲ್ಲ ಅಂತ ಅಮ್ಮನಿಗೆ.
ಅಲ್ಲ.
ಛೇ, ಎಂತ ಅಂತ.
ಲಡ್ಡು, ಮೆಂತೆ, ಮತ್ತೆಂತ ಈರುಳ್ಳಿ.
ಇದು
ಕಸ್ಟಮರ್ಗೆ ಖುಷಿ ಪಡಿಸ್ಬೇಕು, ಒಳ್ಳೇದಲ್ಲ.
ಹ್ಮ್.
ಅವರು ಕೇಳಿದಾಗ ಕೊಟ್ಟರೆ ಅವರಿಗೆ ಸಹ ಬೇಕಾಗ್ತದೆ.
ಇವಳ್ದು ನೋಡಿ. ಎಂತದ ನಿಂದು? ಓಯ್, ಡ್ಯಾನ್ಸ್ ಮಾಡು ಚುನಿ. ಡ್ಯಾನ್ಸ್ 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 ಚುನ್ನಿಗೆ dance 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 dance
Chuni dance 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 Chuni dance dance dance
ಹಾ.
Chuni Jamal Jamal
Jamal Jamal Jamal ಗಟು ಜಮಲ್ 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 ಗಟು ಜಮಲ್ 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 ಗಟು ಜಮಲ್ ಜಮಲ್.
ಗಜಿನಿ ಗಜಿನಿ ಬಾಬು.
ಓಕೆ, ಅಲ್ಲಿದ್ದು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮುಗಿಸಿ ಇವಾಗ ಮುಡಿಪು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ ನಾವು. ಹೀಗೇ ಡೈಲಿ ಹೋಗಿ ಸ್ವಲ್ಪ ಸ್ವಲ್ಪ ಮಾಡಿ ಖಾಲಿ ಮಾಡಬೇಕೀಗ ನಾವು.
ಹೀಗೆ ಇರುವೆ ಬಂದಿದೆ. ಇದು ನಾವು ನಿನ್ನೆ ಒಂದು ಕಡೆ ಹೋಗಿದ್ದೆವು. ಬರುವಾಗ ಅಲ್ಲಿ ಬಂಟ್ವಾಳದಲ್ಲಿ, ಬಂಟ್ವಾಳ ಬೀಚ್ ರೋಡ್ ಬೈಪಾಸಲ್ಲಿ ಹಲಸಿನ ಹಣ್ಣು ಮಾರ್ತಿದ್ರು. ಹಾಗೆ ಕೆಜಿಗೆ 80 ರೂಪಾಯಿ ಅಂತೆ. ಒಳ್ಳೆಯದೇ, ಕೆಲವು ಎಲ್ಲ ಮೋಸ ಮಾಡ್ತಾರೆ. ಮತ್ತು ಇದರದ್ದು ತೂತು ಎಲ್ಲ ತೆಗೆದು ತಿಂದು ನೋಡಿ ತಂದದ್ದು. ಕೆಜಿಗೆ 70 ರೂಪಾಯಿ ಹಾಗೆ ತಂದದ್ದು.
ಇದಕ್ಕೆ ತೂತು ಆಗಿದೆಯಾ?
ತೂತು ಮಾಡಿಸಿದ್ದು.
ಎಲ್ಲಿದೆ? ಎಲ್ಲಿ ತೂತು ಎಲ್ಲಿ?
ಒಬ್ಬ ಬಂದು ಮಾಡಿದ್ದಾರೆ ಅವರು.
ಆಗ ಅಲ್ಲಿ ಅಲ್ಲಿ ಅದಕ್ಕೆ ಇರುವೆ ಬಂದದ್ದು.
ಆಗ ಇಲ್ಲಿ. ಹಾಗೆ ಎಷ್ಟು 350 ರೂಪಾಯಿ ಕೊಟ್ಟೆವು. 400ಕ್ಕಿಂತ ಕಡಿಮೆ ಕೊಡಲ್ಲ ಅಂತ ಹೇಳಿದರು. ನಾನು 350 ಕೊಡ್ತೇನೆ ಅಂತ ಕೇಳಿ ಅಂತ ಅಂದದ್ದು. ಈಗ ಓಪನ್ ಮಾಡ್ತೇನೆ.
ನೀವು ಬಾರ್ಗೇನ್ ಕ್ವೀನ್ ಅಲ್ಲ.
ಎಂತ?
ಬಾರ್ಗೇನ್ ಕ್ವೀನ್ ಅಲ್ಲ.
ಎಂತ ಬಾರ್ಗೇನ್ ಕ್ವೀನ್?
ನೀವು ಎಲ್ಲದರಲ್ಲಿ ಕಮ್ಮಿ ಮಾಡಿಸ್ತೀರ ಅಂದು. ಕಟ್ಟು ಮಾಡಿ ಕಟ್ಟು ಮಾಡಿ. ಇವತ್ತು ಹಲಸಿನ ಹಣ್ಣಿನ ಪಾರ್ಟಿ. ಹಲಸಿನ ಹಣ್ಣು ಎಷ್ಟು ನಾನು ಮಾಡಿದ್ದು. ಆಂಟಿ ಆಗದಿಂದ ಒಂದು ತೆಗೆದಕ್ಕೆ ಇದು ಮಾಡ್ತಾರೆ. ಬೇಕಾ? ತುಂಬ ಸ್ವೀಟ್ ಇದೆ ಹಲಸಿನ ಹಣ್ಣು.
ತಿನ್ನು ನೀನು, ಹೊಟ್ಟೆ ಬಾಕಲ್ಲ.
ಇವಾಗ ನೀವು ನೋಡ್ಬೋದು ಸುವರ್ಣ ನರ್ಸರಿಯವರು ಕುಲಶೇಖರದವರು ಯಾವ ರೀತಿ ಮಾಡಿದ್ದು ಕರೆಕ್ಟಾಗಿ ಕಾಣ್ತಾ ಉಂಟು ನೋಡಿ ಆ ಹಾಕಿದ್ದವರು.
ಹೆವಿ ಎಂತ ಮಾಡೋದು? ಡಿಸ್ಕೋ ಡ್ಯಾನ್ಸ್ ಮಾಡ್ತಿದ್ದ. ಉಪ್ಪಿನಕಾಯಿ ನಂಗೆ.
ಸಾರಿಲ್ಲ.
ಎಂತ ಮಾಡೋದು ಅತ್ತಿಗೆ?
ಕ್ಲೀನಿಂಗ್ ಮಾಡೋದು.
Cleaning cleaning cleaning.
ನಿನ್ನೆ ಬಂದು ಎಲ್ಲ ಸ್ವಲ್ಪ ಜೋಡಿಸಿ ಇವಾಗ ಊಟ ಮಾಡಿ ಮತ್ತೆ ಈಗ ಹೋಗ್ತಾ ಇದ್ದೀವಿ ಮತ್ತೊಮ್ಮೆ ಎರಡನೇ ಟ್ರಿಪ್. ಓಕೆ, ನಿನ್ನೆ ತಂದಿದ್ದು ಉಂಟು ನೋಡಿ, ಪ್ಯಾಕಿಂಗ್ ಮಾಡಿ ಎಲ್ಲ ಜೋಡಿಸಿ ಇಟ್ವಿ ಸ್ವಲ್ಪ. ಇನ್ನು ಕೂಡ ಇವತ್ತು ಹೋಗ್ಲಿಕ್ಕುಂಟು. ಈಗ ಹೋಗಿ ನೋಡಿ ಗಾಡಿಯಲ್ಲಿ ಹೋಯ್ತು ಸಾಮಾನೆಲ್ಲ. ಇವಾಗ ನಾವು ಕಾರಲ್ಲಿ ಸ್ವಲ್ಪ ಆದಷ್ಟು ತುಂಬಿಸಿ ಮನೆಗೆ ಹೋಗ್ತಾ ಇದ್ದೀವಿ.
ಮಗಿನ.
ಸಾಕಾಯ್ತು ಎಲ್ರಿಗೆ ಕೂಡ ಇವತ್ತು full shifting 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 ಸ್ಟಾರ್ಟ್ ಆಗಿದೆ.
ನಿನ್ನೆಯಿಂದ
ಮೊನ್ನೆಯಿಂದನ ನಮ್ದು ಹೌದು, ಮುಗಿಲೇ ಇಲ್ಲ.
ಇನ್ನು ದಿನ ಮುಂಚಿನ ದಿವಸ ಇದು ಒಂದು ವಾರದಿಂದ ಸ್ಟಾರ್ಟ್ ಆಗಿದೆ ಶಿಫ್ಟಿಂಗ್ ಸ್ವಲ್ಪ ಸ್ವಲ್ಪ.
ಸ್ಟಾರ್ಟ್ ಆಗಿದೆ.
ನಿನ್ನೆ ಜೋರು,
ಅಂದರೆ ನಿನ್ನೆ ಎಲ್ಲ ಕಂಪ್ಲೀಟ್, ನಿನ್ನೆ ಮೊನ್ನೆ ಎಲ್ಲ.
ನಿನ್ನೆ ಸುಸ್ತಾಗಿತ್ತು.
ಇವತ್ತು ಕೂಡ ಸುಸ್ತಾಗಿದೆ. ಇನ್ನು ನಾಳೆ ಒಂದು ಫ್ರೀ ಇದ್ದೀವಿ, ನಾಡಿದ್ದು ಮತ್ತೆ ಇನ್ನು ಸ್ವಲ್ಪ ಇರೋದು, ಗಿಡ ಅದೆಲ್ಲ ಇರೋದು ಸ್ವಲ್ಪ ಇರೋದು. ಮತ್ತೆ ಆಯಿತು, ಮುಗೀತು.
ಊಟ ಮಾಡ್ಕೊ.
ಮತ್ತೆ ಇಲ್ಲೇ ನಮ್ಮ ಭಂಡಾರ.
ಭಂಡಾರ ಅಂತ ಹೇಳ್ಬಾರ್ದಂತೆ, ಯಾರು ಹೇಳಿದ್ದಾರೆ, ಬಿಡಾರ ಅಂತ ಹೇಳ್ಬೇಕಂತ.
ಹೌದಾ? ಭಂಡಾರ ನಾವಲ್ವಾ?
ಅದಕ್ಕೆ ಭಂಡಾರ ಅಂತ ಹೇಳ್ಬೇಡಿ, ಬಿಡಾರ ಅಂತ ಹೇಳಿ ಅಂತ ಹೇಳಿದ್ದಾರೆ.
ಇಲ್ಲೇ ನಮ್ಮ ಬಿಡಾರ.
ಇನ್ನು ಎಲ್ಲೂ ಶಿಫ್ಟಿಂಗ್ ಇಲ್ಲ.
ಅದು ಇದುವೇ ನಮ್ಮ ಬಿಡಾರ. ಭಂಡಾರ ಅಂದರೆ ಬೇರೆ, ಭಂಡಾರ ಅಂದರೆ ನಮ್ಮ ಗುಂಪು, ಗುಂಪಿಗೆ ಹೇಳೋದು ನಾವು.
ಕ್ಲಾರಿಟಿ ಆಯ್ತಾ?
ಓಕೆ,
ಇನ್ನು ಎಲ್ಲೂ ಶಿಫ್ಟಿಂಗ್ ಇಲ್ಲಲ್ಲ,
ಆಯಿತು.
ಇನ್ನು ಮನೆ ಹುಡುಕುದು ಕೆಲಸ ಕೂಡ ಇಲ್ಲ.
ಹೌದು ಅವ್ವ, ಅದೊಂದು ಕಿರಿಕಿರಿ ಇತ್ತು. ಈಗ ಇವತ್ತು ಈಗ 12:30 ಆಯಿತು. ಡ್ಯಾಡಿ ಸ್ನಾನಕ್ಕೆ ಈಗ ಹೋಗಿದ್ದಾರೆ.
11:30.
11:30, ಸಾರಿ, 11:30 ಆಯಿತು. ಡ್ಯಾಡಿ ಸ್ನಾನಕ್ಕೆ ಹೋಗಿದ್ದಾರೆ. ನಾವು ಇನ್ನೂ ಊಟ ಮಾಡಬೇಕು. ಅಮ್ಮ ಅಲ್ಲೇ ಮಲಗಿದ್ರಾ ಅಂತ.
ಇಲ್ಲ, ನನಗೆ ಇದು ಮಾಡ್ತಾನೆ ಕಾಲಿಗೆ.
ಮಾಸ ಲೆವಿ ಮಾಸ ಮಾಡ್ತಾನೆ ಲೆವಿ.
ಲೆವಿ ಮಸಾಜ್ ಮಾಡ್ತಾ ಇದ್ದಾನೆ.
ಲೆವಿ ಮಾಸ ಮಾಡ್ತಾ ಇದ್ದಾರಾ?
ಅರ್ಧ ಕೆಜಿ ಪಾರ್ಸಲ್ ಕೊಡಿ.
ಓಕೆ, ಇನ್ನು
ಮತ್ತೆ ಈಗ ಬನಾನ ಶೇಕ್ ಕೂಡ ಕುಡಿಲಿಕ್ಕುಂಟು.
ಯಾರು? ಇನ್ನು ವಿನು ಮತ್ತು ಡ್ಯಾಡಿ ಇಬ್ಬರು ಸ್ನಾನ ಮಾಡಲಿಕ್ಕಿದ್ದಾರೆ. ಮತ್ತೆ ರಿಷೋ ಅಲ್ಲ, ರೋವಿನ್ ಹೋಗಿದ್ದಾರೆ, ರೋವಿನ್ ಸ್ನಾನಕ್ಕೆ.
ರಿಶೋನ್ ಎಲ್ಲಿದ್ದಾನೆ?
ರಿಷೋನ್ ಅಲ್ಲಿ ಕೂತ್ಕೊಂಡಿದ್ದಾನ?
ಅಲ್ಲಿ ಅವನು ಟಿವಿ.
ಅವನ್ ಟಿವಿ.
ಪಾಪ ಸುಮಾರು ಕೆಲಸ ಮಾಡಿದ್ರು ಮಕ್ಕಳೆಲ್ಲ. ಊಟ ಮಾಡೋದು.
ಓ ಸಿಂಹ
ವಿನು ಇನ್ನೂ ಕೂಡ ಹೋಗ್ಲಿಲ್ವ ನೀನು? ಹೋಗ ಬೇಗ, ಸಾಕಾಯ್ತು.
ಬೇಗ ಹೋಗ್ಬಿಡು.
ಯಾವಾಗ ಹೇಳ್ತಿದ್ದೇನೆ ವಿನು, ಜಸ್ಟ್ 5 ಮಿನಿಟ್ಸ್ ಲೇಟ್ ಅಲ್ಲ.
11:30 ಆಯ್ತು ವಿನು. ವಿನು 11:30 ಆಯ್ತು.
ಅರೆ ವಿನು,
ಆಕ್ಟರ್.
ಏ ಸ್ಲೋ ಮೋಷನ್.
ವಿನು.
ಇವತ್ತು ಮಮ್ಮಿ ಡ್ಯಾಡಿದ್ದು ಆ್ಯನಿವರ್ಸರಿ. ಹಾಗೆ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಮಮ್ಮಿ ಡ್ಯಾಡಿಗೆ ಗೊತ್ತಿಲ್ಲ, ತುಂಬ ಲೇಟ್ ಆಯಿತು ಇವತ್ತು. ನಾ ಕೆಲಸದಲ್ಲಿ, ನಮ್ಮ ಈ ಅವಸರದಲ್ಲಿ ಪಾಪ ಅವರಿಗೆ ಏನು ಕೂಡ ಮಾಡಲಿಕ್ಕೆ ಆಗಲಿಲ್ಲ. ಫಸ್ಟ್ ಟೈಮ್ ಹೊಸ ಮನೆಗೆ ಬಂದು ಈ ರೀತಿ ನಾವು ಸೆಲೆಬ್ರೇಟ್ ಮಾಡೋದು, ಅದೇ ಬೇಜಾರು ನಮಗೆ.
ಇಸ್ಲೆ ಅಂಗತ ಇಸ್ಲೆ ಅಂಗತ ಲೈಟ್ ಜರ ತೋ ಲೈಟ್ ಅಂಗತ ಇಸ್ಲೆ ರೈಟ್ ಅದೇ ಅದೇ ಓಸ್ತೆ ಮುಖ ಓಸ್ ಮುಖ ಹಿಂಗ.
ಡ್ಯಾಡಿಗೆ ಹಾಗೂ ಮಮ್ಮಿಗೆ ನಿಜವಾಗ್ಲೂ ಐಡಿಯಾ ಇಲ್ಲ ನಾವು ಇವಾಗ ಸೆಲೆಬ್ರೇಟ್ ಮಾಡ್ತೀವಂತ ಹೇಳಿ. ಅವರಿಗೆ ಅರ್ಥ ಆಗುತ್ತೆ. ನಾವು ಕೂಡ ತುಂಬ ಬ್ಯುಸಿ ಇದ್ವಿ, ಆಗಲಿಲ್ಲ ಎಲ್ಲಿ ಕೂಡ. ಡ್ಯಾಡಿಗೆ ನೋಡಿ ರೂಮಲ್ಲಿ ಒಳಗಡೆ ಹಾಕಿದ್ದೀವಿ ಇವಾಗ.
Sit.
ನಾ ಬರ್ಡೇ ನಾನು ಸೈಗೆ ಬಿಡ್ಕೊಂಡು ಸೊಡ್ತೇನೆ ಇನ್ನ ಫ್ಯಾನ್.
Dress dress.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಹಲೋ ಹಲೋ ಹಲೋ, ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್ ಚೆಲ್ಲೋ ಕೇಳು. ಚೆಲ್ಲು ಚೆಲ್ಲು ಚೆಲ್ಲು, ಆ ನಗುವ ಒಮ್ಮೆ ಚೆಲ್ಲು, ನಾನಾಗ ಐಲು ಪೈಲು ಕೇಳು. ಅಂಜಲಿ ಅಂಜಲಿ ಹೇಳು ನೀ ಕವಿತೆಯಲ್ಲಿ, ಕಣ್ಣಲ್ಲೇ ಕೊಲ್ಲುವ ಚಾಳಿ. ಒಲವೆನ ಪ್ರಿಯಲತೆ ಅವಳದೇ ಚಿಂತೆ, ಅವಳ ಮಾತೆ ಮಧುರ ಗೀತೆ, ಅವಳೇ ನನ್ನ ದೇವತೆ. ನೋಡಿವಳಂದಾವ ಮುತ್ತಿನ ಮಾಲೆ ಚಂದಾವ, ನೋಡಿವಳಂದಾವ ಮುತ್ತಿನ ಮಾಲೆ ಚಂದಾವ, ಇವಳು ಯಾವೂರ ಚೆಲುವೆ ಶಿವ. ಸೇರುವ ಬಾಗಸದಲ್ಲಿ ಎಂದು ಹೇಳಿದಂತಿದೆ, ತನುವೆಲ್ಲ ಹಗುರಾಗಿ ತೇಲಾಡುವಂತಿದೆ, ಆಡುವಂತಿದೆ. ಚೆಲುವೆ ಎಲ್ಲಿರುವೆ ಮನವ ಕಾಡು.
ವೈನೊಂದಿಗೆ ಫಸ್ಟ್ ಟೈಮ್ ನಾವು ತುಂಬ ಸಿಂಪಲಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಆದರೆ ತಂದೆ ತಾಯಿಗೆ ಯಾವಾಗಲೂ ಮಕ್ಕಳ ಕಷ್ಟ ಅರ್ಥ ಆಗುತ್ತೆ, ನಮಗೆ ಗೊತ್ತು. ತುಂಬ ಅಂದರೆ ತುಂಬ ನಾವು ಬ್ಯುಸಿ ಆಗಿದ್ವಿ, ಶಿಫ್ಟಿಂಗ್ ಅದು ಇದು ಅಂತ ಹೇಳಿ ಎಲ್ಲ. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಿ ಎನಿಸಿದ್ವಿ ನಾವು. ಓಕೆ, ಇವಾಗ ಊಟ ಮಾಡಿ ಇನ್ನು ಮಲಗ್ತೀವಿ, ಫುಲ್ ಟಯರ್ಡ್ ಆಗಿದೆ. ಹಾಗಾಗಿ ಇವತ್ತಿನ ವ್ಲಾಗ್ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.
ಮೆರವಣಿಗೆ ಹೊರಟಂತೆ ನಾ ಸಾವಿಗೆ.